ವೀಕ್ಷಕರೇ ನಮಸ್ಕಾರಗಳು. ಮೊನ್ನೆ ಟಾಟಾ I P L ಆವೃತ್ತಿಯ ಮೂವತ್ತೆಂಟನೇ ಪಂದ್ಯದಲ್ಲಿ ಸಿ ಎಸ್ ಕೆ ಹಾಗೂ ಮುಂಬೈ ಇಂಡಿಯನ್ಸ್ ತಂಡವು ಹೈ ವೋಲ್ಟೇಜ್ ಪಂದ್ಯದಲ್ಲಿ ಎದುರಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ತಂಡವು ಸಿ ಎಸ್ ಕೆ ವಿರುದ್ಧ ಒಂಬತ್ತು ವಿಕೆಟ್ಸ್ಗಳ ರೋಚಕ ಗೆಲುವು ದಾಖಲಿಸಿತು. ಇನ್ನು ವೀಕ್ಷಕರೇ, ಈ ಒಂದು ಗೆಲುವಿನ ಬಳಿಕ ಮೈದಾನದಲ್ಲೇ ನಡೆಯಿತು ಅಸಭ್ಯ ವರ್ತನೆ. ಹೌದು, ಮುಂಬೈ ಇಂಡಿಯನ್ಸ್ ತಂಡದ ಓನರ್ ಆಗಿದ್ದ Nita Ambani ಅವರು Rohit Sharma ಅವರ ಜೊತೆಗೂಡಿ ಅಸಭ್ಯ ವರ್ತನೆಯನ್ನು ನಡೆಸಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಹೈಲೈಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಈ ಎರಡು ಸಾವಿರದ ಇಪ್ಪತ್ತೈದರ I P L ಆವೃತ್ತಿಯಲ್ಲಿ ನೀವು ಯಾವ ತಂಡಕ್ಕೆ ಸಪೋರ್ಟ್ ಮಾಡುತ್ತಿದ್ದೀರಿ ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾವು ನೀಡಿದ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ಟಾಟಾ I P L ಆವೃತ್ತಿಯ ಮೂವತ್ತೆಂಟನೇ ಪಂದ್ಯದಲ್ಲಿ ಮೊನ್ನೆ ಮುಂಬೈ ಇಂಡಿಯನ್ಸ್ ತಂಡವು ಸಿ ಎಸ್ ಕೆ ವಿರುದ್ಧ ಒಂಬತ್ತು ವಿಕೆಟ್ಸ್ಗಳ ರೋಚಕ ಗೆಲುವು ದಾಖಲಿಸಿತು. ಹೌದು ವೀಕ್ಷಕರೇ, ಈ ಒಂದು ಪಂದ್ಯವನ್ನು ಗೆದ್ದ ಬಳಿಕ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ಅನ್ನು ಪಡೆದುಕೊಳ್ಳಲು Rohit Sharma ಅವರು ಮೈದಾನದಲ್ಲಿ ಕಾಯುತ್ತಿದ್ದರು. ಆದರೆ ವೀಕ್ಷಕರೇ, ಈ ವೇಳೆ ಮೈದಾನಕ್ಕೆ ನುಗ್ಗಿದ್ದ Nita Ambani ಅವರು ದೊಡ್ಡ ಕೆಟ್ಟ ವರ್ತನೆ ಮಾಡಿದರು. ಹೌದು ವೀಕ್ಷಕರೇ, ಈ ಒಂದು ವರ್ತನೆಯಿಂದ ಇದೀಗ ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ವರದಿಗಳಾಗುತ್ತಿವೆ. ಹೌದು, Nita Ambani ಅವರು ಮಾಡಿದ ಕೆಟ್ಟ ವರ್ತನೆಯಿಂದ ಇದೀಗ Rohit Sharma ಫ್ಯಾನ್ಸ್ಗಳು Rohit Sharma ಅವರು ಬೇರೆ ತಂಡಕ್ಕೆ ಆಡಬೇಕೆಂದು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ವೀಕ್ಷಕರೇ, ನಿಮ್ಮ ಅನಿಸಿಕೆಗಳನ್ನು ಕೂಡ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thanks for watching.